ರಾಮ್ ಬಡ್ಗೇರ್. ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ನಾಳೆ ಬಿಗ್ ಡೇ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಿಗುತ್ತಾ ಹಾಗಾದ್ರೆ ಬಿಗ್ ರಿಲೀಫ್? ನಾಳೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಆದೇಶ ಹೊರಬೀಳಲಿದೆ. ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ನಾಳೆ ಬಿಗ್ ಡೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಗುತ್ತಾ ಹಾಗಾದ್ರೆ ಈ ಒಂದು ಕೇಸ್ನಿಂದ? ಸಾಕಪ್ಪ ಸಾಕಾಗಿ ಹೋಗ್ಬಿಟ್ಟಿದೆ ಈಗ ಅವರಿಗೆ. ನಾಳೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಆದೇಶ ಹೊರಬೀಳಲಿದೆ. ಲೋಕಾಯುಕ್ತ ವರದಿ ಆಧರಿಸಿ ಆದೇಶಿಸುತ್ತಾ ಜನಪ್ರತಿನಿಧಿಗಳ ಕೋರ್ಟ್. ಲೋಕಾಯುಕ್ತದಿಂದ ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಮಧ್ಯಂತರ ವರದಿಯಿಂದ ಸದ್ಯ cm siddaramaiah ನಿರಾಳರಾಗಿದ್ದಾರೆ. ಮೂಡಾ ಕೇಸ್ನ ಸಂಕಷ್ಟದಲ್ಲಿದ್ದ cm siddaramaiah, ಇತ್ತ cm siddaramaiah ವಿರುದ್ಧ ಸ್ನೇಹಮಯಿ ಕೃಷ್ಣ ನಿರಂತರವಾಗಿ ಹೋರಾಟ ಮುಂದುವರೆಸಿದ್ದಾರೆ. ಲೋಕ ಅಂತಿಮ ವರದಿ ತಿರಸ್ಕರಿಸುವಂತೆ ಸ್ನೇಹಮಯಿ ಕೃಷ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆರೋಪಿಗಳಿಗೆ ಲೋಕ ತನಿಖಾಧಿಕಾರಿಯಿಂದ ರಕ್ಷಣೆ ಆಗಿದೆ ಅನ್ನೋ ಆರೋಪ ಇದೆ. ಲೋಕಾಯುಕ್ತ ತನಿಖಾಧಿಕಾರಿಯ ಬದಲಾವಣೆಗೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಸೊ ಇದೆಲ್ಲದರ ನಡುವೆ ಈಗ ನಾಳೆ ಬಿಗ್ ಡೇ ಸಿಎಂ ಸಿದ್ದರಾಮಯ್ಯನವರಿಗೆ. ಹಾಗಾದ್ರೆ ಬಿಗ್ ರಿಲೀಫ್ ಸಿಗುತ್ತಾ ಮುಖ್ಯಮಂತ್ರಿಗಳಿಗೆ ನಾಳೆ? ಯಾವ ರೀತಿಯಾದಂಥ ಆದೇಶ ಹೊರಬೀಳುತ್ತೆ ಜನಪ್ರತಿನಿಧಿಗಳ ಕೋರ್ಟ್ನಿಂದ? ಲೋಕಾಯುಕ್ತ ವರದಿ ಆಧರಿಸಿ ಆದೇಶಿಸುತ್ತಾ ಜನಪ್ರತಿನಿಧಿಗಳ ಕೋರ್ಟ್ ಅನ್ನೋ ಪ್ರಶ್ನೆ ಇದೆ. ಲೋಕಾಯುಕ್ತದಿಂದ ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಮಧ್ಯಂತರ ವರದಿಯಿಂದ ಸದ್ಯ ಸಿಎಂ ಸಿದ್ದರಾಮಯ್ಯನವರು ನಿರಾಳರಾಗಿದ್ದಾರೆ, ಸ್ವಲ್ಪ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಇಲ್ಲ ಅಂತಾದ್ರೆ ಹೆಂಗಿತ್ತು ಸಿದ್ದರಾಮಯ್ಯನವ್ರ ಪರಿಸ್ಥಿತಿ? ದೊಡ್ಡ ಮಟ್ಟದಲ್ಲಿ ರಾಜೀನಾಮೆ ಕೊಡ್ಬೇಕು ಸಿದ್ದರಾಮಯ್ಯನವರು. ಜೊತೆಗೆ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನ ಕೂಡ ನಡೆಸಿದ್ರು ಬಿಜೆಪಿ ಜೆಡಿಎಸ್ನವರು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದುರ್ಗೇಶ್, ಈಗ ಈ ಕೇಸ್ ಎಲ್ಲಿಗೆ ಬಂದಿದೆ, ಯಾವೆಲ್ಲ ರೀತಿಯಾಗಿ ಬೆಳವಣಿಗೆಯನ್ನ ಪಡ್ಕೊಳ್ತಾ ಇದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, cm siddaramaiah ಅವರಿಗೆ ಸಂಕಷ್ಟವನ್ನು ತಂದೊಡ್ಡಿದಂತ ಮೂಡಾ ಕೇಸ್ನ ಟೆನ್ಷನ್ ಹೆಚ್ಚಾಗಿದೆ. ಯಾಕಂದ್ರೆ ನಾಳೆ ಅಷ್ಟೇ ಏನು ಈ ಒಂದು ಪ್ರಕರಣದ ಅಂತಿಮ ವಿಚಾರಣೆ ನಡೆಯುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಯಾಕಂತಂದ್ರೆ ಮೂಡಾ ಅಧಿಕಾರಿಗಳ ಈ ಒಂದು ತನಿಖೆಯನ್ನು ನಡೆಸಿದಂತ ಲೋಕಾಯುಕ್ತ ಅಂತಿಮ ವರದಿಯನ್ನು ಸಲ್ಲಿಸೋದಕ್ಕೆ ಸಿದ್ಧವಾಗಿದೆ. ಅದ್ರ ಜೊತೆಗೆ ಈ ಅಂತಿಮ ವರದಿಯಲ್ಲಿ ಯಾವ ರೀತಿ ಅಂಶಗಳಿದ್ದಾವೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ವಾದವನ್ನ ಯಾವ ರೀತಿ ಮಾಡ್ತಾರೆ, ಅದರಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಸಾಕಷ್ಟು ಆರೋಪಿಗಳನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂತ ಆರೋಪ ಒಂದು ಕಡೆ ಆದ್ರೆ, ಈ ಒಂದು ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಹೊಸದಾಗಿ ಒಂದು ಅಧಿಕಾರಿಗಳ ಮೂಲಕ ತನಿಖೆಯನ್ನ ಮಾಡಬೇಕು ಅನ್ನುವಂತ ವಾದವನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಿದ್ದಾರೆ. ಸಾಕಷ್ಟು ಅಧಿಕಾರಿಗಳ ಒಂದು ದುರುಪಯೋಗ ಆಗ್ತಾ ಇದೆ, ಸಿಎಂ ಅವರು ಪ್ರಭಾವನ ಬೀರ್ತಿದ್ದಾರೆ ಅನ್ನುವಂತ ಆರೋಪವನ್ನ ಸ್ನೇಹಮಯಿ ಕೃಷ್ಣ ಅವರು ಮೊದಲಿಂದಲೂ ಕೂಡ ಮಾಡ್ತಾನೆ ಬಂದಿದ್ರು. ಆದ್ರೆ ನಾಳೆ ಈ ಒಂದು ಲೋಕಾಯುಕ್ತ ವರದಿ ಸಲ್ಲಿಕೆ ಆದ ನಂತರ ಯಾವ ರೀತಿಯ ಒಂದು ರಿಲೀಫ್ ಸಿಗತ್ತೆ, ಸಿಎಂಗೆ ಯಾವ ರೀತಿ ಆ ಸಂಕಷ್ಟವನ್ನು ತಂದೊಡ್ಡಿತ್ತು, ಸಿಎಂಗೆ ಕುರ್ಚಿಗೆ ಒಂದು ಕಂಟಕವನ್ನ ಮೂಡಾ ಕೇಸ್ ತಂದೊಡ್ಡಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಗಮನಿಸಬಹುದು ರಾಮ್, ಯಾಕಂದ್ರೆ ಮಧ್ಯಂತರ ವರದಿಯಲ್ಲೇ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಹೀಗಾಗಿ cm siddaramaiah ನಿರಾಳರಾಗಿದ್ರು. ಆದ್ರೆ ಈ ಒಂದು ತನಿಖೆಯ ಅಂತಿಮ ವರದಿ ಇನ್ನೂವರೆಗೂ ಸಲ್ಲಿಕೆ ಆಗಿರಲಿಲ್ಲ. ಈ ನಿಟ್ಟಿನಲ್ಲಿ ಜೂನ್ 30 ಈ ಒಂದು ಮಹತ್ವದ ಲೋಕಾಯುಕ್ತ ಅಂತಿಮ ವರದಿಯನ್ನು ಸಲ್ಲಿಸೋದಿದೆ. ಹೀಗಾಗಿ ಈ ವಾದ ಪ್ರತಿವಾದವನ್ನ ಯಾವ ರೀತಿ ಆಗತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. cm siddaramaiah ಅವರಿಗೆ ನಾಳೆಯೇ ಬಿಗ್ ರಿಲೀಫ್ ಕೊಟ್ರೆ cm siddaramaiah ಅವರಿಗೆ ಮೂಡ ಸಂಕಷ್ಟ ತಪ್ಪಿದಂತಾಗತ್ತೆ, ಇತ್ತ ಸ್ನೇಹಮಯಿ ಹೋರಾಟಕ್ಕೆ ವ್ಯರ್ಥ ಆದಂತಾಗತ್ತೆ. ಈ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ವಾದವನ್ನ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಅಧಿಕಾರಿಗಳ ದುರುಪಯೋಗ ಆಗ್ತಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಈಗ ಎಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿ ಒಂದು ನಾಳೆ ವಾದ ಮಾಡುವಂತ ಸಾಧ್ಯತೆ ಇರುವಂತದ್ದು. ಹೀಗಾಗಿ ನಾಳೆ cm siddaramaiah ಅವರಿಗೆ ಬಿಗ್ ಡೇ ಆಗಿರುವಂತದ್ದು. Ram.
Okay okay thank you Durgesh ತಮ್ಮೆಲ್ಲ ಮಾಹಿತಿಗಾಗಿ.